ಊಟ ತೊಗೊಂಬರವ ಕುಂತೇವಿನ. ಅದನ್ನ ಕದಾಕ ಕೇಳಪ್ಪ, ಭಾಳ ಥಂಡಿ ಬರಾಕತೈತಿ. ಏಲೇ ಕದಾಕದನ ನಮಗನ ನಿಮ್ಮ ಅವ್ವ ಬರ್ಲಿಲ್ಲ ನೋಡು.
ಹ್ಞೂ.
ನಿನ್ನಂತ ರಾಡ್ ಇರ್ತೈತಿ, ಎಲ್ಲಿ ಬರ್ಬೇಕು ಅವ್ವ? ಬ್ಯಾಸ್ರಾಗೆ ಹೋಗ್ಯಾಳಕಿ.
ಅಯ್ಯ ರೀ, ಅತ್ತೆ ಬಂದ್ಲು.
ಬಂದ್ಲೇನ ಅವ್ವ? ಹ್ಞೂ, ಗೊತ್ತಿತ್ತು ಆಕಿಗೆ ಮಗ ಬರ್ತಾನಂತೀವಿ ಗೊತ್ತಿತ್ತಲ್ಲ, ಬಂದ ಬಿಡ್ತಾಳ ಆಕಿ. ಆಕಿ ಜೀವ ತಡಿತಲ್ಲ, ಒಂದೇ ದಿನ ಆಕಿ ಕರ್ಯಾಕ ಹೋಗ್ಲಿ ಆತು ಬಿಡ್ಲಿಲ್ಲ ಆತು, ಬಂದ ಬಿಡ್ತಾಳ.
ಸಾವಕಾಶ ಬರ್ರಿ ಅತ್ತಿ, ಮಳೆ ಐತಿ ಹೊರಗೆ, ಸಾವಕಾಶ ಬರ್ರಿ. ಸರಿ, ನನ್ನ ಮನೆಗೆ ಬರಕ ನಾನು ಕರೆಯಕತ್ತ. ಸರಿ ಈ ಕಡೆ. ಅಯ್ಯ ಹ್ಞೂ ಬರ್ಪುರ ಕುಂತಾರ ಅಪ್ಪ ಮಕ್ಕಳ ತಾಯಿನ ಮನೆ ಬಿಟ್ಟು ಹೊರಗೆ ಹಾಕಿ ಹೊಡೆದ ಮಾಡಿ ಚಂದಂಗೆ ತಿನ್ಕೊಂತ ಉಣ್ಕೊಂತ ಬರಬ್ಬರ ಕುಂತಾರನ.
ಈಗ ಬಂದಿಲ್ಲೋ, ಸುಮ್ಮನೆ ಬಾಯ್ನ ಕುಂಡ್ರ ಬಾ. ಮತ್ತೆ ಇಲ್ಲದೆಲ್ಲ ಕೆಂತಿ ತೆಗಿಬೇಡ. ಆ ಹೋನ್ಯಾಗ ಹೋಗಾರ ಬರಾರ ಮಂದಿ ಎಲ್ಲ ಇಲ್ಲೇ ಕಿವಿ ಕೇಳ್ತಿರ್ತಾವೆ. ಕಿಡಿ ಕೋಳಿನ ತೆಗ್ದಾದ ಹಾಕಿಲ್ಲ, ತಂಪು ಗಾಳಿ ಬರಾಕತ್ತನತನ ಒಂದೊಂದೇ ಹೇಳ್ಬೇಕು. ಬಾಗ್ಲ ಮುಚ್ಚಿರ್ ಕಿಟಕಿ ಮುಚ್ಚಂಗಿಲ್ಲ, ಕಿಟಕಿ ಮುಚ್ಚಿರ್ ಬಾಗ್ಲ ಮುಚ್ಚಂಗಿಲ್ಲ.
ಅಯ್ಯಯ್ಯ, ಕಿಟಕಿ ಬಾಗ್ಲಿದ್ರಲ್ರಿ ಹಾಕಾಕ್ರಿ. ಕಿಟಕಿ ಬಾಗ್ಲ ಹಾಕಿದ್ರೆ ಹಾಕ್ತಿದ್ರು ರೀ. ಕಿಟಕಿಗೆ ಬಾಗ್ಲ ಇಲ್ಲ ಅಂದ್ಮೇಲೆ ಎಲ್ಲಿಂದ ಹಾಕುನ್ರಿ?
ಆಲೇನಾ ಅಪ್ಪ ಇಲ್ಲೇ ಮಕ್ಕೋತಾನ. ಹಾಂ, ಇಲ್ಲೇ ಪಲಂಗ ಹಾಕೊಟ್ಟೈತಿ, ಅವಂಗ ಥಂಡಿ ಬರೋದಿಲ್ಲನ? ಅವಕ್ಕೆ ಎರಡು ಬಾಗ್ಲ ಹಾಕ್ಸಾಕಾಗಲ್ಲ ನಿಮ್ಗೆ? ಮತ್ತು ನಿಮ್ಮ ಕೈಲಿ ಏನು ಹೋಗುತ್ತೈತಿ? ಎಲ್ಲ ನಾನ ಮಾಡಂದ್ರೆ ನನಗೆ ಬರ್ಕೊಡ್ತಾರೆ ನಮ್ಮ ಮನೆ ನಾಳೆ ಇದನ್ನಟ್ರು.
ಹ್ಞೂ, ಎಲ್ಲ ನಿನಗ ಹೇಳ್ತಾರಪ್ಪ ಅವ್ರ. ಅಪ್ಪ ಮಗ ಇಬ್ರು ಬರಬ್ಬರ ಅದಾರ ಅವ್ರ. ನೀನ ಮಾಡ್ಲಿದ್ದ ಕುಂದಿರ್ತಾರ ಅವ್ರ. ಈಗ ಕುಂದ್ರಾಕ ನಾ ಕುರ್ಚಿ ಇರಾಕಿಲ್ಲ, ನೀ ತಂದಾಗ ಕುರ್ಚಿ ಆಗೈತಿ. ಹಾ, ಅವ್ರ ನಿಮ್ಮ ಅಪ್ಪಗ ನಮ್ಮ ಬೀಳಾಕ ಪಲಂಗ್ ಇರಾಕಿಲ್ಲ, ನೆಲಕ್ಕೆ ಬೀಳ್ತಿದ್ವು ಒಂದು ಚಾಪೆ ಹಾಸ್ಕೊಂಡು. ಈಗ ನೀ ತಂದು ಕೊಟ್ಟಿ ಅಂತೇಳಿ ಒಂದು ಪಲಂಗ್ ಮೇಲೆ ಬೀಳಾಕತ್ತಾನ, ಯಮಕ ಭಾಳ ಆಗೈತೆ ಒಂದು ಮತ್ತೆ. ಹಾಂ, ಅದ ಎಲ್ಲ ಬಿಡ್ತಾನೋ. ನಿನ್ನ ಟೇಬಲ್ ಐತಲ್ಲ ಅಲ್ಲಿ ಟೇಬಲ್, ಆ ಟೇಬಲ್ ಮೇಲೆ ಎಲ್ಲ ಇಟ್ನೆ, ಸುಣ್ಣ ಇಟ್ನೆ, ತಂಬಾಕು ಇಟ್ನೆ, ಎಲ್ಲ ಮಾಡ್ತಾನ. ನಾ ಸ್ವಚ್ಛ ಮಾಡ್ದೆ ಮಾಡ್ದೆ ನನ್ನ ಮಗದ್ ನನ್ನ ಮಗಂದಂತೆ. ಯಪ್ಪ ಇರು, ನೀ ಬಂದೆ ಅಂತ ನಂಗೆ ಗೊತ್ತಾತು. ಹ್ಮ್, ಅಲ್ಲಿ ಶೇಖಕ್ಕ ಊರಿಗೆ ಬಂದು ಹೇಳಕ್ಕೆ, ಅದಕ್ಕೆ ನೀನು ಸಣ್ಣ ಮಗ ಬಂದನಂತ ಓಡಿ ಓಡಿ ಬಂದ್ಬಿಟ್ನಿ. ಬ್ಯಾಗು ಅಲ್ಲೇ ಬಿಟ್ನಿ, ಎಲ್ಲ ಬಿಟ್ನಿ, ಓಡಿ ಬಂದ ನನ್ನ ಮಗನ. ಆ ಗಾಡಿ ಹೊಂಟಿ ತಗೊಬಂದು ಬೈಕ್. ಯಪ್ಪ ಊರ್ ತನ ಹೊಂಟಿ ನಾನು. ಹ್ಞೂ, ಇಲ್ಲೇ ಬರತನಂತ ನಾವು ಚಲೋನ ಆತು ನನಗರ. ಹಾಂ, ಬಿಟ್ಟ ಓಡಿ ಬಂದ ನೋಡಪ್ಪ. ಆ, ಬಿಸಿ ರೊಟ್ಟಿ ಮಾಡ್ತಾನೆ ನನ್ನ ಮಗನ, ಬಿಸಿ ಬಿಸಿ ರೊಟ್ಟಿ ಎಲ್ಲ ತಿನ್ನಂತೆ. ಅಯ್ಯ ಅತ್ತಿರಿ, ಏನ ನಾನು ಬಿಸಿ ಬಿಸಿ ರೊಟ್ಟಿನ ಮಾಡಿ ಮತ್ತೆಲ್ಲ ಸೌತೆಕಾಯಿ ಉಳ್ಳಾಗಡ್ಡಿ ತಪ್ಪಲದ ಇದ ಎಲ್ಲ ಹೆಚ್ಚಿ ಎಲ್ಲ ಮಾಡಿ ಪಲ್ಯಗಳು ಒಂದು ಎರಡು ಥರ ಮಾಡಿ ಇಟ್ಟೇನ್ರಿ. ಅವ್ರಿಗೆ ತೆವ್ಯಾಗಿನೂ ಅಂದ್ರಲ್ಲ, ಅದಕ್ಕೆ ಅವ್ರ ತೆವ್ಯಾಗಿನ್ನೂ ತೆಗೆದು ಕೊಡ್ತೇನೆ ರೀ. ಈಗ ಎಲ್ಲರಿಗೂ ತಾಟ್ ಮಾಡಿದೇನ್ರಿ, ತೊಗೊಂಡು ಬರ್ತೇನೆ ರೀ. ಹೌದನ, ಮಾಡೇನ. ನಾನು ಇಲ್ಲೇ ನಳಕ್ ಕೈಕಾಲು ತಕೊನಿ, ನನಗೂ ಹಚ್ಚೆ ಬಿಡಂಗಾರ ಹೊಟ್ಟಿ ಗನ ಹಸ್ತೈತಿ. ನನ್ನ ಮಗ ಬಂದಾನ ಅಂದ್ಕೊಳ್ಳಿ ಅಂದ್ರೆ ಉಣ್ಲಿಲ್ಲ ತಿನ್ಲಿಲ್ಲ ಯಜ್ಞ ಬಿಜ್ಞ ಅಂತ ಓಡಿ ಬಂದಾನಿ, ಗನ ಹೊಟ್ಟೆ ಹಸ್ತೈತಿ ನಂಗೆ. ಇಲ್ಲೇ ಹಚ್ಬಿಡು. ಅಯ್ಯೋ ಶಿವನ, ನಾನು ನೋಡ್ರ ರೊಟ್ಟಿ ಅಷ್ಟೇ ಅಳತಿಗೆ ಹೆಚ್ಚು ಮಾಡೇನಿ, ಅಷ್ಟೇ ಹಿಟ್ಟು ಕೊಟ್ಟಿದ್ರು. ಮಾವ ಒಂದು ನಾಲ್ಕು, ನನ್ನ ಗಂಡ ಒಂದೆರಡು, ನನ್ನ ಮೈದ್ನಗೊಂದು ಮೂರು ಅಂದ ನಮ್ಮ ಮಾವ. ಹ್ಞೂ ಮೂರು, ನನಗೆ ಒಂದು ಅರ್ಧ ರೊಟ್ಟಿ ಇಟ್ಕೊಂಡಿದ್ನಿ. ಈಗ ನೋಡ್ರಿ ನಮ್ಮ ಮತ್ತೆ ಬಂದು ಕುಂತ್ಲ, ನನಗೇನು ಮಾಡ್ದವ ಹೊಟ್ಟಿಗೆ ಇಷ್ಟೊತ್ತಾಗೈತಿ ಮೊದ್ಲು. ತಗೋರಿ ಅತ್ತೆ ಮಾವ ರೀ, ಊಟ ಮಾಡಿ. ಅಯ್ಯೋ ಶಿವನ, ನನ್ನ ಮಗ ತಂದು ಕೊಟ್ಟಿಲ್ಲಲ್ಲ, ಮೊದಲು ನನ್ನ ಮಗ ತಂದು ಕೊಡು, ಆಮೇಲೆ ನಾವು ಉಂತವು. ಅಯ್ಯೋ ಅತ್ತಿ, ಅವ್ರ ತೆಮಿ ಮ್ಯಾಲ ಈಗ ರೊಟ್ಟಿ ಇಟ್ಟು ಬಂದೇನಿ, ಗಸಕ್ನ ತೆಗೆದುಕೊಂಡು ಕೊಡ್ತೇನೆ ರೀ, ನೀವು ಉಣ್ರಿ. ಹಂಗನ, ಸರಿ ಆತ.
ಅಲ್ಲ, ಇನ್ನೊಂದೀಟು ಎಣ್ಗಾಯಿ ಪಲ್ಯಕ್ಕೆ ಇದಾಗಬೇಕಾಗಿತ್ತು, ಖಾರ ಖಾರ ಕಮ್ಮಿ ಆಗೈತಿ.
ಅಯ್ಯ ಮಾವ, ನಾನು ಖಾರ ಇದು ಕಮ್ಮಿ ತಿಂತಾರನೋ, ನನಗೆ ಇದು ಗೊತ್ತಿಲ್ಲಲ್ಲ, ಹಾಗಾಗಿ ಕಮ್ಮಿ ಹಾಕೀನಿ ರೀ. ಇನ್ನೊಂದ್ಸಲ ಮಾಡುವಾಗ ನೋಡ್ಕೊಂಡು ಹಾಕ್ತಾನೆ ತಗೋರಿ ಮಾವ. ಹ್ಞೂ ಆತು ತಗೋ ಮಗನ. ಯಾವಾಗ ಬಂದೆಪ್ಪ ನೀ? ನಮಸ್ಕಾರ ವೀಕ್ಷಕರ, ಯಾಕೋ ಇವತ್ತು ನನ್ನ ವೀಡಿಯೋಕ್ಕೆ ಭಾಳ ವ್ಯೂಸ್ ಕಮ್ಮಿ ಬಂದವ, ಎರಡೂವರೆ ಸಾವಿರ ಅಷ್ಟೇ ಬಂದವ. ಹತ್ತು ಸಾವಿರ ಎಲ್ಲಿ, ಎರಡೂವರೆ ಸಾವಿರ ಎಲ್ಲಿ, ನಂಗೆ ಭಾಳ ಬೇಜಾರಾತು. ಭಾಳ ಕಷ್ಟ, ಶಾರದಾ ಕಷ್ಟ, ಲಕ್ಷ್ಮಿ ಕಷ್ಟ ಇತ್ತಂದ್ರೆ ಅವತ್ತು ಫುಲ್ಲು ವ್ಯೂಸ್ ಬಂದಿರ್ತಾವ, ಹನ್ನೊಂದು ಹನ್ನೆರಡು ಅಂದ್ರೆ ಅಷ್ಟು ಜನ ನೋಡ್ಬಿಡ್ತಾರೆ. ಕಷ್ಟ ಇದ್ರೆ ಇಷ್ಟ ಆಕತನ ಎಲ್ಲರಿಗೂ. ಅವರು ದಿನನಿತ್ಯದ ಜೀವನ ಹೆಂಗೆ ಕಳೆದಿರ್ತಾರೆ ಅನ್ನೋದನ್ನ ನಾವು ತೋರಿಸ್ಬೇಕಲ್ಲ. ಇದು ನಿತ್ಯ ಜೀವನದ ಕತೆ ಅಂತಂದ್ರೆ ಒಂದು ಹೆಣ್ಣಿನ ಜೀವನದಾಗ ನಡೆದಂಥ ಘಟನೆ ಇದು. ಅದನ್ನು ಅವ್ರ ದಿನನಿತ್ಯದು ಹೆಂಗೆ ಇರ್ತೈತಿ, ಅವ್ರು ಹೆಂಗೆ ಬಂದಿರ್ತಾರೆ, ಗಂಡ ಮನ್ಯಾಗ ಹೆಂಗೆ ಜೀವನ ಕಳೆದಿರ್ತಾರೆ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಬೇಕಾಗಿರ್ತೈತಿ. ಹಾಗಾಗಿ ಅದನ್ನು ತೋರಿಸ್ಬೇಕು. ಒಮ್ಮೆ ಎಲ್ಲ ದಿನ ಕಷ್ಟ ಕೊಡೋದು ಅಂದ್ರೆ ದಿನ ಎಷ್ಟು ಕಷ್ಟ ಇರ್ತೈತೆ ಅಂತ ನೀವು ಅಂತೀರಿ. ಹಾಗಾಗಿ ನಾನು ಏನು ಮಾಡೇನಿ, ಸ್ವಲ್ಪ ಅವ್ರ ದಿನನಿತ್ಯ ಜೀವನದನ್ನು ತೊಗೊಂಡ್ರಾಯ್ತು. ಮತ್ತು ಹಂಗೆ ಲಘು ಲಘು ಮಾಡಿ ಮುಗ್ಸಕ್ಕೆ ಇದು ಕತೆ ಸಾಧಾರಣ ಅಲ್ಲ. ಇನ್ನೂ ಹದಿನೈದು ವರ್ಷದ ಕತೆ ಐತಿ ಇದು. ಈಗ ಲಕ್ಷ್ಮೀ ಜೀವನ ಸ್ಟಾರ್ಟ್ ಆಗೈತಿ. ಲಕ್ಷ್ಮೀ ಜೀವನ ಮದ್ವೆ ಆಗಿ ಹದಿನೈದು ವರ್ಷ ಹೆಂಗೆ ಕಳೆದ್ಲು ಅನ್ನೋದನ್ನ ಇನ್ನು ನಾ ತೋರಿಸ್ಬೇಕಾಕೈತಿ ಮುಂದೆ. ಏನಿಲ್ಲ ಅಂದ್ರೂ ಮಿನಿಮಮ್ ಈ ಕತೆಯು ಇನ್ನೂ ಒಂದು ವರ್ಷ ಹೋಕ್ಕೈತಿ. ಅಲ್ಲಿ ತನಕ ನೀವು ನಂಗೆ ಸಪೋರ್ಟ್ ಮಾಡಬೇಕು, ಬೆಳೆಸ್ಬೇಕಲ್ವ. ಎಷ್ಟು ಇದೈತಿ ಗೊತ್ತಾ, ಇವತ್ತು ಫುಲ್ಲು ಜ್ವರ ಬಂದು ತಂಡಿ ತಂಡಿ ಹತ್ತಿ ಮಲ್ಕೊಂಡಿನಿ. ಟ್ಯಾಬ್ಲೆಟ್ ತೊಗೊಂಡು ಒಂದು ಗಂಟೆಗೆ ಎಚ್ಚರ ಆಗಿ ವೀಡಿಯೋ ಮಾಡಿದ್ದೆ ನಾನು. ಆದ್ರೂ ಇವತ್ತು ಯಾರೂ ನನಗೆ ವೀಡಿಯೋಗೆ ಸಪೋರ್ಟ್ ಆಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಅಷ್ಟೊತ್ತಿಗೆ ಈಗ ನೋಡಿ ವೀಡಿಯೋ ಮಾಡಕ್ಕೆ ಕುಂತೆ, ನೈಟು ಮಾರ್ನಿಂಗ್ ಹಾಕ್ಬೇಕಂತೇಳಿ ನಮ್ಮ ಯಜಮಾನ್ರು ಲಘು ಬಂದರು. ಮಳೆ ಜೋರು, ಚಳಿ ಐತೆ ಕರೆ. ನಾನು ಟೆರೆಸ್ ಮೇಲೆ ಬಂದು ನಿಮಗೆ ನಿರಾಸೆ ಮಾಡಬಾರ್ದು, ಎಲ್ಲಿ ನನಗೆ ವ್ಯೂಸ್ ಕಮ್ಮಿ ಬರ್ತಾವಲ್ಲ, ನೀವು ನನ್ನ ವಿಡಿಯೋಗೋಸ್ಕರ ಕಾಯ್ತಿರ್ತೀರಂತೇಳಿ ಮೇಲೆ ಬಂದು ಮಾತಾಡ್ತಾ ಇದ್ದೀನಿ. ತುಂಬ ಚಳಿ ಮಳೆ ಆಗ್ತಾಯಿದೆ.
ನಾನು ನಿನ್ನೆ ಬನ್ನಿ, ನೀನು ಇರಲಿಲ್ಲ ಅಲ್ಲಿವ. ಮತ್ತು ಅದಕ್ಕೆ ಯವ್ವ, ಅದು ನಾನು ಮದುವೆ ಆಗ್ಬೇಕು ಅನ್ನಕತ್ತೇನು ಬಿ. ನಾನು ಒಂದು ಹುಡುಗಿನೂ ನೋಡಿಬಿಟ್ಟಿದ್ದೀನಿ, ನನಗೆ ಹುಡುಗಿ ಇಷ್ಟ ಆಗಿದ್ದಾಳೆ, ಅದಕ್ಕೆ ನಾನು ಮದುವೆ ಆಗ್ಬೇಕು ಅನ್ನತ್ತೇನೆ. ನೀವೆಲ್ಲರೂ ಬಂದಾಗ ಕೇಳಿದ್ರೆ ಚಲೋ ಆಕೈತಿ.
ಹೌದೇನೇಪ, ನಂಗಾರ ಭಾಳ ಖುಷಿ ಆತು ನನ್ನ ಮಗನ.
ಹುಡುಗಿ ಯಾವ ಜಾತಿದೀಪ? ಯಪ್ಪ ಅದೆಲ್ಲ ಬಿಡು, ನನಗೆ ಹುಡುಗಿ ಇಷ್ಟ ಆಗ್ಯಾಳ. ಮತ್ತು ಆಕಿ ನಮ್ಮ ಎಲ್ಲ ಬಂದು ನಮ್ಮ ಜಾತಿನ ಐತಿ. ನನಗೆ ಎಲ್ಲ ಜಾತಿ ಎಲ್ಲ ನೋಡ್ಕೊಂಡು ನಾನು ಮದುವೆ ಆಗತ್ತೀನಿ. ದೊಡ್ಡ ಕೋಟ್ಯಾಧೀಶರು ಹುಡುಗಿಗೆ ಏನಿಲ್ಲ ಅಂದ್ರೂ ಒಂದು ಐವತ್ತರಿಂದ ಎಪ್ಪತ್ತು ಲಕ್ಷದವರೆಗೂ ಆಸ್ತಿ ಬರ್ತೈತಿ. ಅಷ್ಟು ದೊಡ್ಡ ಹುಡುಗಿ, ಶ್ರೀಮಂತರ ಹುಡುಗಿ ಅದಾಳ.
ಅಯ್ಯೋ ಶಿವನ ಮಗನ, ಅಷ್ಟು ಆಸ್ತಿ ಬರ್ತೈತೆ. ಅಯ್ಯಪ್ಪ ಭಾಳ ಚಲೋ ಆತು ನನ್ನ ಮಗನ. ಅಯ್ಯ ಕನಸು ಮನಸ್ಸಿನಾಗ ಅನ್ಕೊಂಡಿರ್ಕಿಲ್ಲ ಯಪ್ಪ, ನಿನಗಿಂತ ಏನು ಸಿಗ್ತಾ ಅಂತ. ಬಿಡ್ತಿ ಯಾಕ, ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದ್ಬಿಡು, ನಾವೇನು ಅನ್ನೋದಿಲ್ಲ.
ತುಡುಕತೆ ಮಾತಾಡ್ಬೇಡ್ವಿ. ಅವ್ರ ಮನೆಗೆ ಹೋಗಿ ನಾವು ಕೇಳಬೇಕು, ಮಾಡಬೇಕು, ಹೆಣ್ಣು ಕೇಳಬೇಕು, ಅವ್ರು ನಮ್ಮ ಮನೆ ನೋಡಕ್ಕೆ ಬರಬೇಕು, ಎಲ್ಲ ಮಾಡ್ಬೇಕು.
ಅಯ್ಯಯ್ಯ ಆತು ತಗೋ ಹೋಗೋಣ.
ಯವ್ವ ನೀವು ಬರೋದು ಬೇಡ, ನಾವು ಅಲ್ಲಿ ಬೇರೆದವ್ರನ್ನ ಕರ್ಕೊಂಡು ಹೋಗ್ತೀನಿ. ನೀ ಬಂದ್ರೆ ಹುಚ್ಚಿಗತೆ ಏನಾರ ಒಂದು ಮಾತಾಡಿ ಏನಾರ ಇದ್ದಿದ್ದನ್ನು ಸಂಬಂಧ ಕಳೆದು ಬಂದ್ಬಿಡ್ತಿ. ಅದಕ್ಕೆ ನೀ ಬರೋದು ಬೇಡ, ನಾನು ಹೋಗಿ ಅಲ್ಲಿ ನಮಗೆ ಬೇಕಾದವ್ರು ಅದಾರಲ್ಲ ನಿನ್ನ ತವ್ರ ಮನೇಲಿ, ಅವ್ರನ್ನ ಕರ್ಕೊಂಡು ಹೋಗಿ ನಾನು ನೋಡಿ ಬರ್ತೀವಿ. ನೀ ಬರೋದು ಹೋಗೋದು ಮಾಡಬೇಡ.
ಅಯ್ಯ ಆತ ನನ್ನ ಮಗನ, ನೀ ಚಲೋ ತಂಗಿದ್ರೆ ನಂಗೆ ಅಷ್ಟ ಸಾಕು. ನಾ ಬರೋದು ಹೋಗೋದು ಎದಕ್ಕೆ ಬ್ಯಾಡ ತಗೋ, ನೀ ಹೋಗಿ ಬಾ.
ಹ್ಞೂ.
ಏನು ಮುಖ ಮುಖ ನೋಡ್ಕೊಂಡು ನಿಂತ್ಲಿ, ಹೋಗಿ ಬಡ ಬಡ ಇನ್ನೂ ರೊಟ್ಟಿ ತೊಗೊಂಬರೋಗ ನನ್ನ ಮಗ್ಗ.
ಸಾಕು ಸಾಕು ನಂಗೆ, ಇದನ್ನ ಹಾಕಿ ತುರ್ಕಿದಾರು. ಇವತ್ತು ಏನು ಅಂತ ಅನ್ಸವಲ್ಲು ರೊಟ್ಟಿ ಬುಟ್ಟಿಯಾಗ ಏನನ್ನ ತೊಗೊಂಬಂದಾರ ಅಂತ ಅನ್ಸಾಕತೈತಿ. ಎಲ್ಲ ಕೂಡಿ ಹಾಕಿ ಮಿಕ್ಸ್ ಬಡ್ತಾರೆ. ಅವು ಚಂದ ನಮಗೆ ಪ್ಲೇಟ್ನ್ಯಾಗ ಬೇರೆ ಪ್ಲೇಟ್ನ್ಯಾಗ ಸೌಂತಿಕಾಯಿ ಅದು ಇಟ್ಕೊಂಬಂದ್ರೆ ಆಕೈತಿ. ಎಲ್ಲ ಅದ್ರಾಗ ಲಂಗಡ ಬಂಗಡ ಮಾಡಿ ತುರುಕಿ ತೊಗೊಂಬಂದ್ಬಿಟ್ಟಾರ ಒಂದು ತಾಟ್ನ್ಯಾಗ.
ಅಯ್ಯೋ ಶಿವನ, ಎಷ್ಟು ಚಂದ ಎಲ್ಲ ಮಾಡಿ ತೊಳೆದು ಬಳದು ಮಾಡಿ ಎಷ್ಟು ನೀಟಾಗಿ ರೊಟ್ಟಿ ಪಲ್ಯ ಎಲ್ಲ ಹದವಾಗಿ ಮಾಡೇನಿ. ಬೇಕಾದ್ರೆ ತೋರಿಸ್ತೇನೆ ನೋಡ್ರಿ ವೀಕ್ಷಕರನ್ನ ಎಷ್ಟು ಮೋಸ ಮಾಡೇನಂತ ನನ್ನ ಮೈದ್ನಂತಾನ. ನೋಡ್ರಿ ವೀಕ್ಷಕರ, ಹಿಟ್ಟಿಂದ ಜುನ್ಕಿನ ಪಲ್ಯ, ಬದ್ನಿಕಾಯಿ ಎಣಗಾಯಿ, ಮಡ್ಕಿಕಾಯಿ ಪಲ್ಯ, ಶೇಂಗಾದ ಹಿಂಡಿ, ಕೆಂಪು ಖಾರದ ಚಟ್ನಿ, ಮತ್ತು ಹೆಸರು ಕಾಳು ಮೆಣಸಿನ್ಕಾಯಿ ಪಲ್ಯ, ಬ್ಯಾಳಿ ಸಾರ, ಮೊಸರ, ಸೌತೆಕಾಯಿ, ಗಜ್ರಿ, ಮೂಲಂಗಿ, ಉಳ್ಳಾಗಡ್ಡಿ ತಪ್ಪಲ, ಬಿಸಿ ಬಿಸಿ ರೊಟ್ಟಿ ಎಲ್ಲ ಇಟ್ಟೇನಿ. ಇನ್ನೂ ಏನು ಇಡ್ಬೇಕು ಹೇಳ್ರಿ, ನಮ್ಮ ಮಾವ ಹೇಳಿದಕ್ಕಿಂತ ಹೆಚ್ಚು ಇಟ್ಟೇನ. ಅಷ್ಟು ಮಾಡಿರು ನನಗೆ ಹಿಂಗೆ ಅಂತಾರೆ ನೋಡ್ರಿ. ಇದು ನಾನು ಮತ್ತು ಇನ್ನೊಂದು ತಾಟ್ ಒಳಗಿಂದ ತಂದೆ ಅಂತ ಅನ್ಕೋಬೇಡ್ರಿ, ನಮ್ಮ ಐದನೇ ತಾಟ ತೋರ್ಸಾಕತ್ತೇನೆ ನಿಮ್ಗೆ ನೋಡ್ರಿ. ಅಯ್ಯೋ ಶಿವನ, ನನಗೂ ಹೊಟ್ಟಿ ಇದನ್ನೆಲ್ಲ ನೋಡಿ ಭಯ ನೀರು ಉಳಿಯತ್ತವ. ನೋಡ್ತೀನಿ ಏನರ ಹೋಗಿ ಉಳಿದ್ರೆ ನಾನು ಅಂತೇನೆ.
ಅಲ್ಲ, ಉಣ್ಣ ಕೊಟ್ಟಿದ್ದೀ, ಎಲ್ಲರಿಗೂ ನೀರು ಇಡಕ್ಕೆ ಗೊತ್ತಾಗೋದಿಲ್ಲನ? ಹೋಗಿ ಎಲ್ಲರಿಗೂ ಒಂದೊಂದು ಚರಿಗೆ ಬಡ ಬಡ ನೀರು ತೊಗೊಂಡು ಬಾ, ಅನ್ನ ನೀಡೇ ಹೋಗು.
ಹ್ಞೂ ರೀ ಮಾವ್ರ. ಯವ್ವ ಪಲ್ಯನ ಖಾಲಿ ಆಗೈತಲ್ಲವ, ಪಲ್ಯನೂ ಖಾಲಿ ಆಗೈತಿ, ಬುಟ್ಟೆ ರೊಟ್ಟಿ ಖಾಲಿ ಆಗ್ಯಾವು, ಎಲ್ಲ ಖಾಲಿ ಆಗಿಬಿಟ್ಟೈತಿ. ಏನು ಮಾಡ್ಲಿ ಯವ್ವ, ಏನು ತಿನ್ಲಿ? ಹೊಟ್ಟೆ ನೋಡ್ರ ಎಷ್ಟು ಸಾಕಷ್ಟು ಹಸ್ತೈತಿ, ತಡ್ಕೊಳಕ್ಕಾಗದಷ್ಟು ಹೊಟ್ಟೆ ಹಸ್ತೈತಿ. ಏನು ಮಾಡಲಿ ಶಿವನ, ನನಗಂತೂ ಒಂದು ಈಟ್ ಗೊತ್ತಾಗ್ವತ್ತು. ನೀರೆಲ್ಲ ಕುಡಿತೇನೆ ಇವತ್ತಿಗೆ, ನನ್ನ ಪಾರಿ ನೀರೇ ಗತಿ. ಯವ್ವ ಹೊಟ್ಟೆ ಎಷ್ಟು ಹಸ್ತೈತಿ ಯವ್ವ, ನೀರು ಕುಡಿದ್ರು ಹೊಟ್ಟೆ ತುಂಬುವತ್ತ. ಇನ್ನೇನು ಮಾಡೋದು, ಹೋಗಿ ಏನೂ ಇಲ್ಲ ನೋಡ್ರಿ, ಏನೂ ಇಲ್ಲವ. ಪಲ್ಯಗಳದಾವ, ಅವ್ನು ಹೆಂಗೆ ತಿನ್ನಕ್ಕಾಕತಿ? ಆಗೋದಿಲ್ಲವ, ವಾಕರಿ ಬಂದಂಗೆ ಆಕತಿ. ಹೋಗಿ ಮಲ್ಕೋತೇನೆ ಸುಮ್ಮನೆ. ಲಕ್ಷ್ಮಿ ಓ ರೀತಿ ಯಾಕೆ ಮಕ ಹಂಗೆ ಯಾಕೆ ಮಾಡಿದಿ? ಹಾಂ ಯಾಕಿಲ್ರಿ? ಮತ್ತೆ ಎಲ್ಲಾರಿಗೂ ಅಡ್ಗೆ ಮಾಡಿ ಊಟಕ್ಕೆ ಹೆಚ್ಚನ ಬ್ಯಾಸರ ಆತ ನಿನಗೆ? ಅದಕ್ಕೆ ಮಕ ಹಿಂಗೆ ಮಾಡಿದೆಲ್ಲ, ಗಂಡ ನೋಡಿ ಏನಾರ ಅನ್ಲೆ ಅಂತ ಮಾಡಿದೇನ? ಅಯ್ಯ ಇಲ್ರಿ ಅತ್ತಿ, ಹಂಗೇನಿಲ್ಲ. ಏನು ಹೇಳ್ರಿ? ಏನಿಲ್ಲ, ಅದು ನನ್ನ ಮಗ್ಗ ಹಾಸ್ಗಿ ಮಾಡ್ಬೇಕಿತ್ತ. ಅವ ನೀನೇ ನಾ ಇರಾಕಿಲ್ಲ, ಹಂಗೆ ಹಂಗೆ ಮಕ್ಕೊಂಡೈತೆ ಹುಡುಗ. ಅದಕ್ಕೆ ನಿನ್ನ ಮದ್ವೆಯಾಗ ನಿಮ್ಮಪ್ಪ ನಿಮ್ಮ ರಗ್ಗ ಮತ್ತು ಇದನ್ನ ಕೊಟ್ಟರಲ್ಲ ಗಾದಿ, ಅದನ್ನ ಕೊಡು, ನನ್ನ ಮಗಗೆ ಹಾಸಿ ಮಲಗಸಾಕ್ಬೇಕಾಗೈತಿ. ಅಯ್ಯ ಅತ್ತಿ, ನಾವು ಹಾಸ್ಕೊಂಡು ಅದನ್ನ ಮಕ್ಕೋತೀವಲ್ರಿ, ಮತ್ತು ಈಗ ಅದನ್ನ ನಾವು ಗಾದಿ ಪಲಂಗ್ ಮೇಲೆ ಹಾಸಿದೇವ್ರಿ. ಇರ್ವಾತ್ ಇವತ್ತೊಂದಿನ ಬೇಕಾದ್ರೆ ಅದ ಪಲಂಗ್ ಮೇಲೆ ಅವ್ರ ಅಣ್ಣ ಮ ತಮ್ಮ ಮಕ್ಕೋತಾರ, ನೀನು ಈಚೆ ಕಡೆ ಸಣ್ಣ ರೂಮ್ನೇ ಮಕ್ಕು. ಅಲ್ರಿ ಅತ್ತಿ, ನಾ ಹೆಂಗೆ ಮಕ್ಕೋರಿ? ಹೆಂಗಾರ ಮಕ್ಕುರೇವ. ಹ್ಞೂ ಹೊರಗೆ ಮಳೆ ಗಾಳಿ ಜೋರು ಇರೋದಕ್ಕೆ ನಾನು ಅಷ್ಟೇ ಸಿಂಪಲಾಗಿ ವಿಡಿಯೋ ಮಾಡಿ ಹಾಕತ್ತೇನೆ ರೀ. ಮತ್ತು ನಿಮಗೆ ನಾಳೆ ಮಧ್ಯಾಹ್ನ ದೊಡ್ಡದಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ರಾತ್ರಿ ಮಾಡೋದಕ್ಕೆ ನಾಳೆ ಅನ್ನಕತ್ತೀನಿ, ಇದನ್ನು ಬೆಳಗ್ಗೆ ಬರುತ್ತೆ, ನಾಳೆ ಬೆಳಗ್ಗೆ, ರವಿವಾರ ಬೆಳಗ್ಗೆ ಇದು. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಪ್ಲೀಸ್ ಹೆಚ್ಚೆಚ್ಚಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.